ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ಯೋಗ ತರಗತಿಯಲ್ಲಿ ಯಾವ ಆಸನಗಳನ್ನ ಮಾಡ್ತಾ ಇದ್ದೀವಿ, ಅದರ ಉಪಯೋಗಗಳೇನು ಅಂತ ತಿಳಿಯೋಣ ಬನ್ನಿ.
ಬಂಧುಗಳೇ, ಇವತ್ತು ಹಿರಿಯ ಯೋಗ ಬಂಧುಗಳು ಎಲ್ಲ ವಾರ್ಮಪ್ ಮಾಡಿ ಸಿದ್ಧರಾಗಿ ಮಕರಾಸನದಲ್ಲಿ ಆಲ್ರೆಡಿ ಮಲಗಿದ್ದಾರೆ. ಈಗ ನಿಮ್ಮೆಲ್ಲರಿಗೂ ತೋರಿಸ್ತಾ ಇರುವಂತಹ ಆಸನ ಧನುರಾಸನ. ಎಲ್ಲರೂ ಈಗ ಸಮಸ್ಥಿತಿಗೆ ಬರ್ತಾ ಇದ್ದಾರೆ. ಧನುರಾಸನವನ್ನು ಮಾಡೋದ್ರಿಂದ ಹೆಚ್ಚು ಉಪಯೋಗ ಇದೆ. ಮೊದಲು ಆಸನ ಅಭ್ಯಾಸವನ್ನು ನೋಡೋಣ, ಅದರಿಂದ ಆಗುವಂಥ ಉಪಯೋಗಗಳನ್ನ ನಂತರ ನೋಡೋಣ. ಎಲ್ಲರೂ ಪೊಸಿಷನ್ ಬರ್ತಾ ಇದ್ದಾರೆ. ಧನುರಾಸನ ಮಾಡಬೇಕಾದ್ರೆ ಎರಡು ಕಾಲುಗಳನ್ನ ಬೆಂಡ್ ಮಾಡಬೇಕು. ಬೋರ್ಲಾಗಿ ಮಲಗಿದ್ರು ಎರಡು ಕಾಲುಗಳನ್ನ ಬೆಂಡ್ ಮಾಡಿ ಎರಡು ಮೊಣಕಾಲುಗಳನ್ನ ಹಿಡಿದಿದ್ದಾರೆ. ಈಗ ಎರಡು ಮೊಣಕಾಲನ್ನ ಹಿಡಿದು ದೇಹವನ್ನು ಸಂಪೂರ್ಣ ಎದೆಯನ್ನು ಬಿಡ್ತಾ ಇದ್ದಾರೆ ನೋಡಿ, ಎದೆಯನ್ನ ಬಿಡಿಸ್ಕೊಂಡಿದ್ದಾರೆ. ಸಂಪೂರ್ಣ ಕಾಲುಗಳು ಪಾದಗಳು ಕೂಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನೋಡಿ, ಎರಡು ಪಾದಗಳು ಕೂಡ್ತಾ ಇದೆ. ಈ ಮೊಣಕೈಗಳಿಂದ ಎರಡು ಪಾದಗಳನ್ನು ಹಿಡಿದಿದ್ದಾರೆ. ಮಂಡಿಯ ಭಾಗ ಭೂಮಿಯನ್ನು ಬಿಟ್ಟಿದೆ. ಅಬ್ಸರ್ವ್ ಮಾಡ್ತಾ ಇದ್ದೀರಿ, ಮಂಡಿಯನ್ನು ಎಳೆದಿದ್ದಾರೆ, ಮಂಡಿಯ ಭಾಗ ಭೂಮಿಯನ್ನು ಬಿಟ್ಟಿದೆ ನೋಡಿ. ಒಳಗಡೆ ಕೈ ಹಾಕ್ಬೋದು ಈಸಿಯಾಗಿ. ಬರೀ ಉದರ ಹೊಟ್ಟೆಯ ಭಾಗದಲ್ಲಿ ಮಾತ್ರ ಅವರು ತಮ್ಮ ಪೋರ್ಷನ್ ತೋರಿಸ್ತಾ ಇದ್ದಾರೆ. ಈ ಆಸನವನ್ನು ಮಾಡೋದ್ರಿಂದ ನೀವು ನೋಡ್ತಾ ಇರ್ಬೋದು, ಮೊಣಕಾಲು ಬೆಂಡಾಗಿದೆ, ಕಾಪ್ ಮಸಲ್ಸು ತೊಡೆಗೆ ಒತ್ತುತ್ತಾ ಇದೆ. ಇದು ಒತ್ತುವುದರಿಂದ ಏನಾಗ್ತದೆ, ನಮ್ಮ ಮೀನಖಂಡ ಭಾಗ ಮತ್ತು ಉರುಸಂಧಿಯ ಭಾಗ ಅಂದ್ರೆ ತೊಡೆಯ ಭಾಗ ಟೈಟ್ ಆಗ್ತಾ ಇದೆ. ಏನಾಗ್ತದೆ, ರಕ್ತದ ಪ್ರೆಷರ್, ಮಾಂಸಖಂಡಗಳ ಒತ್ತಡ ಜಾಸ್ತಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಹಾಗೆ ಈ ತೋಳನ್ನು ಹಿಡಿದಿದ್ದಾರೆ, ಈ ತೋಳು ಮತ್ತು ಕಾಪ್ ಮಸಲ್ಸು ಚೈತನ್ಯ ಆಗ್ತಾ ಇದೆ, ಟೈಟ್ ಮಾಡ್ತಾ ಇದ್ದಾರೆ, ದೇಹವನ್ನು ಹಗ್ಗದ ರೀತಿ ಎಳೀತಾ ಇದ್ದಾರೆ. ಈ ಎಳೆ ರೀತಿಯಿಂದ ಏನಾಗ್ತದೆ, ಕತ್ತಿನ ಮೇಲ್ಗಡೆ ಎತ್ತರದಿಂದ ಕುತ್ತಿಗೆಯ ಭಾಗದಲ್ಲಿ ಉತ್ತಮವಾದಂಥ ಎಕ್ಸರ್ಸೈಸ್ ಸಿಗ್ತಾ ಇದೆ. ಎರಡು ಭುಜಗಳು ಬಾಗಿದೆ ಒಳಭಾಗಕ್ಕೆ, ಆಗ ಏನಾಗ್ತದೆ, ಭುಜದಲ್ಲಿ ಚೈತನ್ಯ ಆಗ್ತಾ ಇದೆ ನೋಡಿ. ಹಿರಿಯ ಯೋಗ ಬಂದು ಕಾಲುಗಳು ಕೂಡಿಸಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಫುಲ್ ಟೈಟ್ ಮಾಡಿದ್ದಾರೆ. ಎರಡನ್ನ ಯಾವಾಗ ಲಾಕ್ ಮಾಡ್ತೀವೋ ಮೊಣಕಾಲುಗಳನ್ನ, ಈ ಯಾವಾಗ ದೇಹವನ್ನು ಎಳಿತಾ ಇದೀವೋ ಹಗ್ಗದ ರೀತಿ ಮೇಲೆ ಬಾಗ್ತಾ ಇದೆ ದೇಹ. ಬೆನ್ನು ನೋವಿಗೆ ಉತ್ತಮವಾದ ಆಸನ, ಕತ್ತು ನೋವಿಗೆ ಉತ್ತಮವಾದ ಆಸನ, ನಮ್ಮ ತೊಡೆಯ ಭಾಗಕ್ಕೆ ಚೈತನ್ಯಗೊಳ್ಳೋದಕ್ಕೆ ಸಚೇತನಗೊಳ್ಳಲಿಕ್ಕೆ ಉತ್ತಮವಾದ ಆಸನ. ಈಗ ನಿಧಾನಕ್ಕೆ ಇಳಿಸ್ತಾ ಇದ್ದಾರೆ, ಒಂದು ನಿಮಿಷದ ಮೇಲಾಗಿದೆ, ನಿಧಾನಕ್ಕೆ ಇಳಿಸ್ತಾ ಇದ್ದಾರೆ. ಅವರು ಮಕರಾಸನದಲ್ಲಿ ವಿಶ್ರಾಂತಿಯನ್ನು ಮಾಡಲಿ. ಇದರ ಉಪಯೋಗವನ್ನು ನಾವು ತಿಳ್ಕೊಳ್ಳೋಣ. ಈ ಆಸನ ಮಾಡೋದ್ರಿಂದ ನಮ್ಮ ಮಾಂಸಖಂಡಗಳು ಬಲಿಷ್ಠಗೊಳ್ತಾ ಹೋಗ್ತವೆ, ಕುತ್ತಿಗೆ ಭಾಗದಲ್ಲಿ ನೋವಿದ್ರೆ ನಿವಾರಣೆ ಆಗ್ತದೆ, ತೋಳಿನ ಭಾಗದಲ್ಲಿ ನೋವಿದ್ರೆ ನಿವಾರಣೆ ಆಗ್ತದೆ, ಆದರೆ ಈ ಆಸನವನ್ನು ಮಾಡಬೇಕಾದ್ರೆ ಸ್ವಲ್ಪ ವಾರ್ಮಪ್ ಮಾಡಿ ಮಾಡಬೇಕಾಗುತ್ತೆ. ನೇರವಾಗಿ ಈ ಆಸನಕ್ಕೆ ಬರಬಾರ್ದು. ನೇರವಾಗಿ ಬಂದರೆ ಏನಾಗುತ್ತೆ ಅಂತಂದರೆ ಹೊಟ್ಟೆಯಲ್ಲಿರ್ತಕ್ಕಂಥ ಮಸಲ್ಸ್ ನಮ್ಮನ್ನ ಬಂಧಿಸುವಂಥ ಸಾಧ್ಯತೆ ಇದೆ. ಮಸಲ್ಸ್ ಕ್ಯಾಚ್ ಆಗುತ್ತೆ ಅಂತಾರಲ್ಲ, ಅದಾಗುತ್ತೆ. ಮತ್ತು ತೊಡೆಯ ಭಾಗದಲ್ಲಿ ಒಂದು ಸೆಳೆತ ಸ್ಟಾರ್ಟ್ ಆಗೋದ್ರಿಂದ ತೊಡೆಯ ಭಾಗದ ಮಸಲ್ಸ್ ಹಿಡ್ಕೊಳ್ಳುತ್ತೆ. ಅದರಿಂದ ಸ್ವಲ್ಪ ವಾರ್ಮಪ್ ಮಾಡಿ ಮಾಡಬೇಕಾಗುತ್ತೆ. ಈ ಆಸನ ಪ್ರತಿದಿನ ಅಭ್ಯಾಸ ಮಾಡಿದ್ರೆ ಜೀರ್ಣಕ್ರಿಯೆ ಜಾಸ್ತಿ ನಿಮಗೆ ಉಪಯೋಗ, ಪಚನಕ್ರಿಯೆ ಜಾಸ್ತಿ ಆಗುತ್ತೆ. ಮತ್ತು ಇನ್ಸುಲಿನ್ ಶುಗರ್ ಇರ್ತಕ್ಕಂಥ ನಮ್ಮ ವೀಕ್ಷಕರು ಈ ಅಭ್ಯಾಸವನ್ನು ಮಾಡಿದ್ರೆ ನಿಮ್ಮ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೋಬೋದು. ನಿರಂತರ ಅಭ್ಯಾಸ ಇರಬೇಕು. ಹಾಗೆ ಗರ್ಭಿಣಿ ಸ್ತ್ರೀಯರು ಈ ಆಸನವನ್ನು ಮಾಡಬಾರ್ದು. ಬಿ ಪಿ ಇರೋರು ಈ ಶಾ ಆಸನವನ್ನು ಮಾಡಬಾರ್ದು. ಶುಗರ್ ಒಂದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಆಸನಗಳನ್ನು ಮಾಡಬೇಕು, ಅವ್ರಿಗೆ ಉಪಯೋಗ ಇದೆ ಜಾಸ್ತಿ. ತೊಡೆಯದಲ್ಲಿ ತೊಡೆಯ ಭಾಗದಲ್ಲಿ ಆಪರೇಷನ್ ಆಗಿದ್ರೆ ಅಥವಾ ನಿಮಗೆ ಯಾವುದಾದ್ರೂ ಮಂಡಿಯ ಭಾಗದಲ್ಲಿ ಆಪ್ ಶಸ್ತ್ರಚಿಕಿತ್ಸೆ ಆಗಿದ್ರೆ ಈ ಆಸನವನ್ನು ಮಾಡಬಾರ್ದು. ಇನ್ನೊಂದು ಬಾರಿ ನೀವು ನೋಡಿ ಯಾವ ಥರ ಮಾಡ್ತಂತ ಸಮಸ್ಥಿತಿ ಬರ್ತಾ ಇದ್ದಾರೆ ಎಲ್ಲರೂ. ಈ ಆಸನ ಧನುರಾಸನವನ್ನ ಇನ್ನೊಂದ್ಸರಿ ಚೆನ್ನಾಗಿ ನೋಡ್ಕೊಳ್ಳಿ. ಬಹಳ ಈಸಿಯಾಗಿ ಮಾಡ್ತಕ್ಕಂಥ ಆಸನ. ಎರಡು ಮೊಣಕಾಲುಗಳನ್ನ ಲಾಕ್ ಮಾಡ್ತಾ ಇದ್ದಾರೆ, ಎರಡು ಮೊಣಕಾಲುಗಳನ್ನ ಸೇರಿಸ್ತಾ ಇದ್ದಾರೆ, ಎರಡು ಪಾದಗಳನ್ನ ಒತ್ಕೊಳ್ತಾ ಇದ್ದಾರೆ, ತಲೆ ಎತ್ತುತ್ತಾ ಇದ್ದಾರೆ. ಫುಲ್ ಪೊಸಿಷನ್ ಬರ್ತಾರೆ ನೋಡಿ, ಎಷ್ಟು ಚಂದ ಪೊಸಿಷನ್ ಇದ್ದಾರೆ ಹಿರಿಯ ಯೋಗ ಬಂಧುಗಳು. ನಿರಂತರ ಅಭ್ಯಾಸವನ್ನು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಈಸಿ ಆಗ್ತಾ ಇದೆ. ಹೊಟ್ಟೆಯ ಭಾಗ ಸೆಳ್ತಾ ಇದೆ. ಯಾರಿಗೆ ಹೊಟ್ಟೆಯ ಭಾಗದಲ್ಲಿ ನೋವಿದೆಯೋ ಅಥವಾ ಉಂಡ ಅಂತ ಆಹಾರ ಪಚನ ಕ್ರಿಯೆ ಸರಿ ಆಗ್ತಾ ಇಲ್ವೋ, ಮೋಷನ್ ಪ್ರಾಬ್ಲಮ್ ಇದೆಯೋ ಅಂಥವ್ರು ಈ ಆಸನವನ್ನು ಅಭ್ಯಾಸ ಮಾಡಿದ್ರೆ ಎಲ್ಲ ನಮ್ಮ ದೇಹದಲ್ಲಿರ್ತಕ್ಕಂಥ ಬಾಧೆಗಳು ನಿವಾರಣೆ ಆಗ್ತವೆ. ಈ ಆಸನವನ್ನು ನೀವು ನೋಡ್ತಾ ಇದ್ದೀರಿ, ನೀವು ಅಭ್ಯಾಸ ಮಾಡಿ ನಿಮ್ಮ ಸ್ನೇಹಿತರುಗಳಿಗೂ ಈ ಒಂದು ಯೋಗ ಕಾರ್ಯಕ್ರಮಕ್ಕೆ ಸೇರಲು ತಿಳಿಸಿ, ನಂತರ ಬೇರೆ ಬೇರೆ ಆಸನಗಳನ್ನು ತಿಳಿಸ್ತಾ ಹೋಗ್ತೀವಿ. ಎಲ್ರಿಗೂ ನಮಸ್ಕಾರ.
ಸ್ನೇಹಿತರೆ, ಇವತ್ತು ಧನುರಾಸನದ ಬಗ್ಗೆ ನಾವು ನಿಮಗೆ ತಿಳಿಸಿದ್ದೀವಿ. ಧನುರಾಸನ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ನಮ್ಮ ದೇಹಕ್ಕೆ ಏನೇನು ಪ್ರಯೋಜನಗಳಾಗುತ್ತೆ, ಯಾವ್ಯಾವ ನೋವಿಗೆ ಇದು ಉತ್ತಮವಾಗಿದೆ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಶೋಧಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.